ಹೆಲೋ ಹಾಯ್, ಇವತ್ತು ನಾವು ಮಾಡ್ತಾಯಿದ್ದೀವಿ Mutton Biriyani. ಹೇಗೆ ಮಾಡೋದು ನೋಡೋಣ ಬನ್ನಿ. ಏನು ಟೇಸ್ಟ್ ಅಂದರೆ ಒಂದು ಸಲ ತಿಂದರೆ ಸಾಕು, ಪ್ರತಿ ಸಲ ಇದೇ ಥರ ಮಾಡ್ಕೊಂಡು ತಿಂತೀರಾ. ಒಂದು ಕುಕ್ಕರಿಗೆ ಆಯಿಲ್ ಹಾಕ್ಕೊಳ್ಳಿ, ಮತ್ತು ಚಕ್ಕೆ ಎರಡು ಪೀಸು, ಲವಂಗ ಎರಡು ಪೀಸು, ಮರಾಠಿ ಮೊಗ್ಗಿಂದೊಂದು ಪೀಸು, ಮತ್ತು ಇನ್ನೊಂದು ಥರದ್ದು ಬರುತ್ತೆ ನೋಡಿ ಅದೊಂದು ಪೀಸು, ಆಮೇಲೆ ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಈರುಳ್ಳಿ, ಹಸ್ ಅರಿಶಿಣ ಹಾಕೋಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಳ್ಳಿ. ಸಖತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವೇ ಹೇಳ್ತೀರಾ. ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಿ. ಆಮೇಲೆ ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಖಾರದ ಪುಡಿ ಹಾಕೋಬಿಟ್ಟು ಫ್ರೈ ಮಾಡಿ. ಮತ್ತು ಟೊಮೊಟೊನೂ ಸಹ ಹಾಕ್ಕೊಂಡು ಫ್ರೈ ಮಾಡಿ. ಇಲ್ಲಿ ನಾನು ಐದು ಈರುಳ್ಳಿ, ಆರು ಟೊಮೊಟೊ ತಗೊಂಡಿದ್ದೀನಿ ಚಿಕ್ಕ ಸೈಜಿಂದೆ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಅರಳು ಉಪ್ಪು ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಆದ ನಂತರ ಮಟನ್ನ ನಾವು ಫಸ್ಟೇ ಬೇಯಿಸಿಟ್ಕೊಂಡಿದ್ವಿ, ಆಮೇಲೆ ಹಾಕ್ಕೊಂಡ್ವಿ. ಆಮೇಲೆ ಒಂದು ಸ್ಪೂನ್ ಸಾಂಬಾರು ಪೌಡರ್ ಹಾಕ್ಕೊಳ್ಳಿ. ಈ ಮಸಾಲ ಚೆನ್ನಾಗೇ ಬೇಯಬೇಕು, ಅಂದರೆ ಸ್ವಲ್ಪ ಬೆಂದಿತ್ತು, ಒಂದು ವಿಸಿಲ್ ಹಾಕ್ಸ್ಕೊಂಡು ಇಟ್ಕೊಂಡಿದ್ವಿ. ಮತ್ತು ಇದು ಮಸಾಲಲ್ಲಿ ಬೇಯಬೇಕು. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಹೋಟೆಲ್ ಸ್ಟೈಲೇ ಇರುತ್ತೆ. ಚೆನ್ನಾಗಿ ಬೇಯಬೇಕು. ಇದು ಬೇಯೋ ಟೈಮಲ್ಲೇ ಅಕ್ಕಿನ ನೆನೆ ಹಾಕಿಟ್ಕೊಳ್ಳಿ. ನಾನಿಲ್ಲಿ ಕಾಲು ಕೆ ಜಿ ಒಂದೂವರೆ ಲೋಟದಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದೂವರೆ ಲೋಟ ಅಕ್ಕಿಗೆ ಮೂರು ಲೋಟ ಆಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಉಪ್ಪು ಏನಾದರೂ ಬೇಕಾದಲ್ಲಿ ಲಾಸ್ಟಿಗೆ ಸ್ವಲ್ಪ ನೆಕ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸಖತ್ತಾಗಿರುತ್ತೆ. ಮಟನು ಸಹ ಅಷ್ಟೇ ಚೆನ್ನಾಗಿತ್ತು, ಫ್ರೆಶ್ ಮಟನ್ನು ಸೂಪರಾಗಿ ಬಂದಿತ್ತು. ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಒಂದು ಹತ್ತು ನಿಮಿಷ ಕುದ್ದಾದಮೇಲೆ ನಾವು ಅಕ್ಕಿನ ಹಾಕೋಬೇಕಾಗುತ್ತೆ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಆ್ಯಂಡ್ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ಅಕ್ಕಿ ಹಾಕೋಬೇಕು. ನಾನು ಇದು ಮಸಾಲ ರೆಡಿಯಾಗಿದ ತಕ್ಷಣ ಅಕ್ಕಿನ ನೆನೆಸಿ ಇಟ್ಟಿದ್ದೆ, ನೆನೆಯೋಕ್ಕೆ ಹಾಕಿದ್ದೆ. ಆನಂತರ ಹಾಕ್ಕೊಳ್ಳಿ.
ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಯೋದಿಕ್ಕೆ ಬಿಡಿ. ಸ್ವಲ್ಪ ಏನಾದರೂ ಬೇಕಾದರೆ ಖಾರದ ಪುಡಿ, ಉಪ್ಪು ಏನಾದರೂ ಬೇಕಾದರೆ ಲಾಸ್ಟಿಗೆ ನೆಕ್ ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಇನ್ನೇನು ಹಾಕೋ ಹಾಗಿಲ್ಲ, ಇಷ್ಟೇ. ಇದೇ ಸೂಪರಾಗಿ ಬರುತ್ತೆ. ಯಾವ ಬಿರಿಯಾನಿ ಮಸಾಲ ಅದು ಏನು ಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಅಕ್ಕಿನ ನೆನೆ ಹಾಕಿಟ್ಕೊಂಡು ಫೈವ್ ಮಿನಿಟ್ಸು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೆ. ಇಲ್ಲಿ ಒಂದೂವರೆ ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಫಸ್ಟೇ ನಾನು ಮೂರು ಲೋಟ ನೀರು ಹಾಕಿದ್ದೆ. ಚೆನ್ನಾಗಿ ಏನು ಮಾಡಿ ಅಂದರೆ ಸೆವೆಂಟಿ ಪರ್ಸೆಂಟಷ್ಟು ಹಾಗೆ ಓಪನ್ ಮಾಡೇ ನೀವು ಬೇಯಿಸ್ಕೋಬೇಕು. ಯಾಕೆ ಅಂದರೆ ತಳ ಸೀಯಲ್ಲ ಈ ಥರ ಮಾಡಿದರೆ. ಇಲ್ಲ ನೀವು ಡೈರೆಕ್ಟಾಗಿ ಅಕ್ಕಿ ಹಾಕಿದ ತಕ್ಷಣ ಮುಚ್ಚಿದರೆ ತಳ ಸೀಯುತ್ತೆ, ಆವಾಗ ತಿನ್ನೋಕ್ಕೂ ಸಹ ಸೀದಿರೋದು ಬರಲ್ಲ. ಹಾಗಾಗಿ ಈ ಥರ ಮಾಡಿದರೆ ಯಾವುದೇ ಕಾರಣಕ್ಕೂ ಸೀಯಲ್ಲ ತಳ. ಸೆವೆಂಟಿ ಪರ್ಸೆಂಟ್ ಬೇಯೋದಕ್ಕೆ ಬಿಡಿ. ಬೆಂದಾದಮೇಲೆ ಒಂದೇ ಒಂದು ವಿಸಿಲ್ ಹೊಡ್ಸಿದ್ರೆ ಸಾಕಾಗುತ್ತೆ, ಬಿರಿಯಾನಿ ರೆಡಿ ಇರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂದರು. ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. Thank you for watching.